ಇಂದು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಯುವಕರ ಕಣ್ಮಣಿ, ಬಡವರ ಬಂಧು ಹಾಗೂ ಫೈರ್ ಬ್ರಾಂಡ್ ನಮ್ಮ ಶಿರಾ ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ದೆಹಲಿ ಪ್ರತಿನಿಧಿಯವರ ಸುಪುತ್ರರು ಆದಂಥ ಸಂಜಯ್ ಜಯಚಂದ್ರ ಅವರಿಗೆ ಇಂದು 49ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಈ ಶುಭಾಶಯ ಕೋರಕ್ಕೆ ನಾವು ಶಿರಾಯಿಂದ ಬಂದಿದ್ದೀವಿ ಇಲ್ಲಿಗೆ.
ಇಂದು ನಮ್ಮ ನೆಚ್ಚಿನ ನಾಯಕರು, ನಮ್ಮೆಲ್ಲರ ಭವಿಷ್ಯದ ಭರವಸೆಯ ನಾಯಕರು, ಅದರಲ್ಲೂ ವಿಶೇಷವಾಗಿ ಯುವಕರಿಗೆ ಒಂದು ಸ್ಫೂರ್ತಿದಾಯಕವಾದಂತಹ ನಾಯಕತ್ವ, ನಮ್ಮ ನೆಚ್ಚಿನ ನಾಯಕರು, ಜನಪ್ರಿಯ ನಾಯಕರಾದಂಥ ಸನ್ಮಾನ್ಯ ಟಿ.ಬಿ. ಜಯಚಂದ್ರ ಸಾಹೇಬ್ ಅವರ ಹಿರಿಯ ಸುಪುತ್ರರಾದಂತಹ ಶ್ರೀ ಟಿ.ಬಿ. ಜಯಚಂದ್ರ, ಸಂಜಯ್ ಜಯಚಂದ್ರ ಅವರ
ಇಂದು ನಮ್ಮ ಟಿ.ಜೆ. ಸಂಜಯ್ ಜಯಚಂದ್ರ ಅವರ 49ನೇ ವಸಂತದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಹಾಗೂ ನಮ್ಮ ಸಿರಾ ತಾಲೂಕಿನ ಯುವಕರ ಕಣ್ಮಣಿ, ಯುವನಾಯಕ, ನಾವು ಇವತ್ತು ಲೆಜೆಂಡ್ ಅಂತ ಹೇಳಿದ್ರು ತಪ್ಪಾಗಲ್ಲ ಅನ್ಸುತ್ತೆ. ಹಾಗಾಗಿ ನಾವೆಲ್ಲರ ಪರವಾಗಿ ನಮ್ಮ ಶಿವು ಚಂಗಾರ ಮತ್ತು ಮಹೇಶ್ ಆರೋಗ್ಯ ಎಲ್ಲ ನಮ್ಮ ಸಿರಾ ಕಾರ್ಯಕರ್ತರು, ಸಿರಾ ನಮ್ಮ ಎಲ್ಲ ಅಭಿಮಾನಿಗಳು, ಹಿತೈಷಿಗಳ ಪರವಾಗಿ ನಾನು ಇವತ್ತು ಟಿ.ಬಿ. ಸಂಜಯ್ ಜಯಚಂದ್ರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ಈ ದಿನ ನನ್ನ ಹುಟ್ಟಿದ ಹಬ್ಬ. ನಾನು ಯಾವತ್ತೂ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ಕೊಳಲ್ಲ. ನಾವು ಸಣ್ಣವರಿಂದನೂ ನಾವು ಮಾಡಿಕೊಂಡು ಇದು ಯಾವುದೇ ರೀತಿಯಾದಂಥ ಆಡಂಬರ ಆಚರಣೆ ಮಾಡ್ಕೊಂಡು ಬಂದಿಲ್ಲ. ಆದರೂ ಕೂಡ ಪ್ರೀತಿಯಿಂದ ಇವತ್ತು ಮುಖಂಡರುಗಳು, ನನ್ನ ಸ್ನೇಹಿತರು, ನನ್ನ ಕಾರ್ಯಕರ್ತರು, ನನ್ನ ಜೊತೆಗೆ ದುಡಿದಂಥವರು ಅತಿ ಪ್ರೀತಿಯಿಂದ ನನ್ನನ್ನು ಹುಡುಕೊಂಡು ಬಂದು ಇವತ್ತು ನನಗೆ ಶುಭ ಹಾರೈಸಿದ್ದಕ್ಕೆ ನಾನು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಆಮೇಲೆ ಅಷ್ಟೇ ಅಲ್ಲ, ಈಗ ತಾನೇ ನಮ್ಮ ಮಹೇಶ್ ಹೇಳಿದ ಹಾಗೆ ಯುವಕರೇ ನಮ್ಮ ದೇಶದ ಮುಂದಿನ ಒಂದು ಆಶಾಭಾವನೆ, ಯುವಕರೇ ನಮ್ಮ ದೇಶವನ್ನು ನಡೆಸಬೇಕಾಗಿರುವಂಥದ್ದು. ಇದು ಒಂದೇ ಸಂದೇಶದೊಂದಿಗೆ ನಾವೆಲ್ಲರೂ ಸೇರಿ ನಾವು ಒಟ್ಟಾಗಿ ಕೆಲಸವನ್ನ ನಮ್ಮ ಕ್ಷೇತ್ರದಲ್ಲಿ ಮಾಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಯುವಕರನ್ನ ಅತ್ಯಂತ ಒಳ್ಳೆಯ ಹುದ್ದೆಗಳಿಗೆ ಹಾಕೊಂಡು ಅವರನ್ನ ಬಳಸ್ಕೊಂಡು ನಾವು ನಮ್ಮ ಕ್ಷೇತ್ರವನ್ನ, ನಮ್ಮ ಶಿರಾ ತಾಲೂಕನ್ನ ಅಭಿವೃದ್ಧಿದ ಪಥದತ್ರ ತಗೊಂಡು ಹೋಗ್ಬೇಕು ಅನ್ನುವಂಥ ಒಂದು ಆಶಾಭಾವನೆಯನ್ನ ನಾನು ಇಟ್ಕೊಂಡಿದ್ದೇನೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡಿ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಶುಭ ಸಂದೇಶವನ್ನ ನಾನು ನನ್ನ ಜನ್ಮದ ದಿನದಂದು ಕೊಡೋದಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ಒಂದು ನಿಮಿಷ ಕಟ್ ಮಾಡು.